Excited?
Excited.
Full ಎಕ್ಸೈಟ್ಮೆಂಟಲ್ಲಿ ಬೆಳಗ್ಗೆ 4 ಗಂಟೆಗೇ ಎದ್ದು 1000 ಕಿಲೋಮೀಟರ್ ಟ್ರಾವೆಲ್ ಮಾಡೋಕ್ಕೆ ನಾವೆಲ್ಲರೂ ರೆಡಿ ಆಗ್ತಿದ್ದೀವಿ. ಹಾಯ್ ಎಲ್ಲರಿಗೂ ನಮಸ್ಕಾರ, Vidya's Voyage ಚಾನಲ್ಗೆ ಸ್ವಾಗತ. ನಾನು ವಿದ್ಯಶ್ರೀ. ಬೇಸಿಗೆ ರಜೆ ಶುರುವಾಯಿತು. ಕಳೆದ 2 ತಿಂಗಳಿಂದ ಇದ್ದ ಮಕ್ಕಳ ಎಕ್ಸಾಮ್ ಟೆನ್ಷನ್ ಕೂಡ ಮುಗೀತು. ರಜೆ ಬಂದ ತಕ್ಷಣ ಅಜ್ಜಿ ತಾತ ಮನೆಗೆ ಹೋಗೋದು ರೂಢಿ ಅಲ್ಲ, ಹಾಗಾಗಿ ನಾವು ಕೂಡ ರಜೆಗಾಗಿ ಹೊರಟಿದ್ದೀವಿ. ನನ್ನ ಹಸ್ಬೆಂಡ್ ಮಹಾರಾಷ್ಟ್ರದವರು, ಹಾಗಾಗಿ ನಾವು ಬ್ಯಾಂಗ್ಳೂರಿಂದ ಮುಂಬೈಗೆ ಹೊರಟಿದ್ದೀವಿ. ಎಲ್ಲಾದರೂ ಹೊರಡೋಕ್ಕಿಂತ ಮುಂಚೆ ದೇವ್ರ ದರ್ಶನ ಮಾಡೋದು ಮಸ್ಟ್ ಅಲ್ವಾ? ಹಾಗಾಗಿ ನಮ್ಮ ಮನೆ ಹತ್ರನೇ ಇರೋ ದೇವಸ್ಥಾನದಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದೀವಿ. ಈ ಪ್ರಯಾಣ ಸುಖಕರವಾಗಿರಲಿ, ಸೇಫಾಗಿರಲಿ ಮತ್ತು ತುಂಬ ಖುಷಿಯಿಂದ ತುಂಬಿರಲಿ, ಲೈಫ್ ಟೈಮ್ ಇದು ಮೆಮೊರಬಲ್ ಆಗಿ ಉಳ್ಕೊಳ್ಳಿ ಅಂತ ಪ್ರೇ ಮಾಡಿ ಈ ಜರ್ನಿನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. 6:52 ಆಗಿದೆ.
ಹ್ಞೂ.
ನಾವು ಇನ್ನು ಟ್ರಾವೆಲ್ ಎಷ್ಟು ಅವರ್ ಮಾಡಬೇಕು? 16 hour 14 minutes ಇದೆ. 992 ಕಿಲೋಮೀಟರ್. ಹಾಯ್,
ಹಾಯ್.
ಎಲ್ಲಿ ಟ್ರಾವೆಲ್ ಮಾಡ್ತಿದ್ದೀವಿ ಇಷ್ಟೊಂದು ದೂರ?
ನಮ್ಮೂರು
ಯಾವುದು ನಿಮ್ಮೂರು?
ಮಹಾರಾಷ್ಟ್ರ.
ಮಹಾರಾಷ್ಟ್ರದಲ್ಲಿ?
ಮಹಾರಾಷ್ಟ್ರದಲ್ಲಿ ರತ್ನಗಿರಿ. ಬಟ್ ಊರು ಹೋಗಲ್ಲ, ಫಸ್ಟ್ ಮುಂಬೈ ಹೋಗೋಣ.
Okay okay
ಅಲ್ಲಿ ಸ್ವಲ್ಪ ಕೆಲಸ ಮುಗಿಸ್ಬಿಟ್ಟು ಆಮೇಲೆ ಊರಿಗೆ ಹೊರಟೋಣ.
okay. How excited are you?
So much.
Almost 17 hour ಮೇಲೆ ಟ್ರಾವೆಲ್ ಮಾಡಬೇಕಾಗಿದೆ.
ಹೊಸ ಎಕ್ಸ್ಪೀರಿಯನ್ಸು.
ಓಕೆ, ಮತ್ತೆ ಹೇಗೆ ಅನ್ನಿಸ್ತದೆ ಕಾರಲ್ಲಿ ಹೋಗ್ತಿರೋದು ಫಸ್ಟ್ ಟೈಮ್ ಫ್ಯಾಮಿಲಿ ಜೊತೆ?
ಫಸ್ಟ್ ಟೈಮ್ ಕಾರಲ್ಲಿ ಹೋಗ್ತಾಯಿದ್ದೀನಿ, ನಾನು ಡ್ರೈವ್ ಮಾಡ್ತಾಯಿದ್ದೀನಿ, ಅದು ಕೂಡ ನನ್ನ ಕಾರಲ್ಲಿ ಡ್ರೈವ್ ಮಾಡ್ತಾಯಿದ್ದೀನಿ, ಅದು ಒಂದು ಖುಷಿ.
Okay ಓಕೆ
ಆ್ಯಂಡ್ ಏನೋ ಸ್ವಂತ ಕಾರಲ್ಲಿ ಊರು ಹೋಗೋದು ಮಜಾ ತುಂಬ ಬೇರೆ ಇರುತ್ತೆ. So I think I am going to enjoy that today. Let see.
okay. ನಾವು ಈ ಸಲ ಮುಂಬೈಗೆ ಕಾರ್ನಲ್ಲೇ ಹೋಗಬೇಕು ಅಂತ 3 months ಮುಂಚೆನೇ ನಾವು ಪ್ಲ್ಯಾನ್ ಮಾಡ್ತಾಯಿದ್ವಿ. ನನ್ನ ಮಗ ಅಂತೂ ಎಷ್ಟು ಎಕ್ಸೈಟೆಡ್ ಇದ್ದ ಅಂತಂದರೆ, ಎಲ್ಲ ಕಸಿನ್ಸ್ನ ಮೀಟ್ ಮಾಡೋಕ್ಕೆ ಮುಂಬೈನಲ್ಲಿ, ಮತ್ತು ನಮ್ಮೂರಿಗೆ ಹೋಗೋಕ್ಕೆ. ನಮ್ಮದೇ ಆದ ಮಾವಿನ ಮರ ಇದೆ, ಅಲ್ಲಿ ಮಾವಿನ ಹಣ್ಣು ತಿನ್ನೋದು, ನದಿಯಲ್ಲಿ ಆಟ ಆಡೋದು, ಅವ್ರ ತಾತನ ಮೀಟ್ ಮಾಡೋದು, ಹೀಗೆ ಸಿಕ್ಕಾಪಟ್ಟೆ ಎಕ್ಸೈಟೆಡ್ ಇದ್ದ. ಸೊ ನಾವು ಕೂಡ ಈ ಎಕ್ಸೈಟ್ಮೆಂಟಲ್ಲೇ ಹೊರಡುವಾಗ ನಾವು ಮಧ್ಯೆ ಟೀ ಕುಡ್ಕೊಂಡು ಮತ್ತು ಒಂದು ಟೋಲ್ ಹತ್ರ ಹಲಸಿನ ಹಣ್ಣು ಕೂಡ ಸಿಕ್ತು, ಸಿಕ್ಕಾಪಟ್ಟೆ ಸ್ವೀಟ್ ಇತ್ತು. ಹಾಗೆ ತಿಂತಾ ಈ ಜರ್ನಿನ ಎಂಜಾಯ್ ಮಾಡ್ತಾ ಹೋಗ್ತಾ ಇದ್ವಿ. ಎಷ್ಟೊಂದು ವಿಷಯಗಳನ್ನು ಸಮಯ ಸಿಗದೆ ಇರೋದ್ರಿಂದ ಮಾತಾಡೋಕೆ ಆಗ್ತಿರ್ಲಿಲ್ಲ. ಸಿಕ್ಕಾಪಟ್ಟೆ ಮಾತಾಡಿಕೊಂಡು ಹಾಡು ಹಾಡಿಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ತಿರ್ಬೇಕಾದ್ರೆ I think ಮಧ್ಯ ಆನ್ the way ಸಾಕಷ್ಟು ರೆಸ್ಟೋರೆಂಟ್ಸ್ಗಳಿಲ್ಲ ನ್ಯಾಷನಲ್ ಹೈವೇ ಆಗಿರೋದ್ರಿಂದ. ಸಿಕ್ಕಾಪಟ್ಟೆ ಕಮ್ಮಿ ಡಾಬಾಸ್ಗಳು ಸಿಗ್ತಾಯಿತ್ತು. ಫೈನಲಿ ಆಲ್ಮೋಸ್ಟ್ 12:30 ಹತ್ತತ್ರ ನಮಗೆ ಸ್ವಲ್ಪ ಚೆನ್ನಾಗಿ ಡಾಬಾ ಸಿಕ್ತು. ನಾವಲ್ಲಿ ಲಂಚ್ ಮುಗಿಸಿ ಹೊರಡ್ತಾ ಇದ್ದೀವಿ. ಹೊರಗಡೆ ಎಷ್ಟು ಬಿಸಿಲಿದೆ ಅಂತ ಅಂದರೆ ನಮಗೆ ಒಳಗಡೆ AC ಹಾಕೊಂಡು ಕಾರಲ್ಲಿ ಕೂತ್ಕೊಂಡಿರೋದ್ರಿಂದ ನಮಗೆ ಅಷ್ಟೊಂದು ಗೊತ್ತಾಗಲಿಲ್ಲ. ಬಟ್ ಈ ಜರ್ನಿ ಹೇಗೆ ಹೋಗುತ್ತೆ ಬನ್ನಿ ನೋಡೋಣ.
ಪೂರ್ತಿ ರೋಡ್ ನಮ್ದೇ ಅಂತ ಫೀಲ್ ಆಗ್ತಿದೆ ಅಲ್ಲ? ಆಲ್ಮೋಸ್ಟ್ ಹುಬ್ಳಿ ಹತ್ರ ರೀಚ್ ಆಗಿದ್ದೀವಿ ನಾವಿವಾಗ. ನನ್ನ ಮಗಂಗೆ ಹೇಳ್ತೀನಿ ರೆಸ್ಟ್ ಮಾಡು ರೆಸ್ಟ್ ಮಾಡು ಅಂತ. 1000 ಟೈಮ್ಸ್ ಹೇಳಿದ್ರು ಕೂಡ ರೆಸ್ಟೇ ಮಾಡೋದಿಲ್ಲ. ಫೈನಲಿ ನಿದ್ದೆ ಮಾಡ್ತಿದ್ದಾನೆ ಪಾಪ. ಬೆಳಗ್ಗೆ ಆಲ್ಮೋಸ್ಟ್ 4ಗೆಲ್ಲ ಎದ್ದಿದ್ದು. ಏನಂದರೆ ಬೆಂಗಳೂರು ಕ್ರಾಸ್ ಆಗಿಬಿಡ್ಬೇಕು ಫಸ್ಟು. ಅದು ತುಂಬ ದೊಡ್ಡ ಸವಾಲು ಅನಿಸುತ್ತೆ ಅಲ್ವಾ? ಅಲ್ಲಿ ಟ್ರಾಫಿಕ್ ನಾವು ಕ್ರಾಸ್ ಮಾಡಿದ್ದೀವಿ ಅಂದರೆ ಇನ್ನು ಬೇರೆ ಕಡೆ ಆರಾಮಾಗಿ ಹೊರಟ್ಬಿಡ್ಬೋದು. ಸೊ ಬೆಸ್ಟ್ ಪಾರ್ಟ್ ಏನಂದರೆ ಸ್ವಲ್ಪ ಬೇಗ 5 o'clock ಹೊರಡೋಣ ಅಂತ ಅಂದ್ಕೊಂಡ್ವಿ, ಬಟ್ ಆಗಿಲ್ಲ. 6ಗೆ ಹೊರಟು I think Nelamangala ತನಕ ಅಷ್ಟೊಂದು ಟ್ರಾಫಿಕ್ ಸಿಕ್ಕಿಲ್ಲ ಅಲ್ಲ? ಬೆಳಗ್ಗೆ 7 ತನಕ ರೀಚ್ ಆಗಿದ್ವಿ ಅಲ್ವಾ ನೆಲಮಂಗ್ಲ?
ಓಕೆ.
ಅಥವಾ ಅದಕ್ಕಿಂತ ಬೇಗ ರೀಚ್ ಆದ್ವಾ?
ಹಾಂ, ನೆಲಮಂಗಲ 6:45 ಆಲ್ಮೋಸ್ಟ್ ನಾವು ರೀಚ್, 45 ಮಿನಿಟ್ಸಲ್ಲಿ ರೀಚ್ ಆಗಿದ್ವಿ. ನೈಸ್ ರೋಡಿಂದ ಬಂದ್ವಲ್ಲ, ಅದಕ್ಕೆ ಬೇಗ ಬಂದ್ವಿ.
ಓಕೆ, ಈಗ ಆಲ್ಮೋಸ್ಟ್ ಹುಬ್ಳಿ ಹತ್ರ ರೀಚ್ ಆಗಿದ್ದೀವಿ. ಸೊ ಹೇಗಿತ್ತು ರೋಡು?
ರೋಡ್ ತುಂಬ ಚೆನ್ನಾಗಿದೆ.
ಓಕೆ.
ಬೆಂಗಳೂರು ಶುರು ಆದಮೇಲೆ ಚಿತ್ರದುರ್ಗ ತನಕ ಸ್ವಲ್ಪ ಓಕೆ ಓಕೆ, ಖರಾಬ್ ಅಂತೂ ಇಲ್ಲ, ಬಟ್ ಓಕೆ ಸ್ಮೂತ್ ಇಲ್ಲ. ಬಟ್ ಚಿತ್ರದುರ್ಗ ಆದಮೇಲೆ ಅಂತೂ ಸಖತ್ತಾಗಿ ರೋಡ್ ಇದೆ. ಅದಾದಮೇಲೆ ಮುಂದೆ ತುಂಬ ಡೈವರ್ಷನ್ಸ್ ಕೂಡ ಇದೆ ಅದೇ ಮಧ್ಯ, ಬಟ್ ಅದು ಏನು ಮ್ಯಾಟ್ರ್ ಆಗಲ್ಲ. ಸ್ವಲ್ಪ ನಿಮ್ಮದು ಆ್ಯಾವ್ರೇಜ್ ಮತ್ತು ನಿಮ್ಮದು ಸ್ಪೀಡ್ ಸ್ವಲ್ಪ ಕಮ್ಮಿ ಆಗುತ್ತೆ, ಡಿಲೇ ಆಗುತ್ತೆ. ಬಟ್ ರೋಡ್ ಅಂದರೆ ಸಖತ್ತಾಗಿದೆ, ಆರಾಮಾಗಿ ಓಡಿಸ್ಬೋದು.
ಇದು ಹುಬ್ಳಿ ಧಾರವಾಡ ರೋಡಲ್ಲಿ ಕೆಲಸ ನಡೀತಾ ಇರೋದಲ್ವಾ? ಧಾರವಾಡ 23 ಕಿಲೋಮೀಟರ್.
Then Belagavi ಅಲ್ವಾ?
ತಿಂತೀರಾ ರೊಟ್ಟಿ, ಎಣ್ಗಾಯಿ ಪಲ್ಯ, ಚಟ್ನಿ, ಕೆಂಪು ಚಟ್ನಿ.
ನೋಡೋಣ.
ಪ್ರಾಪರ್ ಹೋಟೆಲ್ ಸಿಗ್ಬೇಕಲ್ಲ. ಆ್ಯಕ್ಚುಲಿ ನ್ಯಾಷನಲ್ ಹೈವೇಲಿ ಹೋಗ್ತಾರೆ ಅದು ಚಾನ್ಸಸ್ ಭಾಳ ಕಡಿಮೆ. ಸರ್ವಿಸ್ ರೋಡಲ್ಲಿ ಹೋದರೆ ಸಾಕಷ್ಟು ಆಪ್ಷನ್ಸ್ ಇರುತ್ತೆ. ತುಂಬ ಕಡೆ ಕೆಲಸ ನಡೀತಾ ಇದೆ ಇಲ್ಲಿ ಎಲ್ಲ, ಹುಬ್ಳಿ ಟು ಧಾರವಾಡ. ಇವು ಕೇಳ್ತಾ ಇದ್ರಲ್ಲ ಪೇಡ ನೋಡಿ, ಧಾರವಾಡ ಪೇಡ ಫೇಮಸ್, ಯಾವುದೋ ಬಿಗ್ ಮಿಶ್ರಾ ಪೇಡ ಅಂತೆ. ನೋಡಿದ್ರಾ, ಯಾವುದೋ ದೊಡ್ಡ ಫ್ಯಾಕ್ಟ್ರಿನೇ ಇದೆ ಇಲ್ಲಿ. ಎಲ್ಲಾದರೂ ಮೇಯ್ನ್ ಹೈವೇನಲ್ಲಿ ಶಾಪ್ ಇದ್ರೆ ತೊಗೊಂಡು ಹೋಗ್ಬೋದು, ಏನು ಶಾಪ್ಸೇ ಇಲ್ಲ ಅಲ್ಲ.
ನ್ಯಾಷನಲ್ ಹೈವೇ 48ನಲ್ಲಿ ಯಾವುದೇ ಥರ ಕಾಫಿ ಕುಡಿಯೋಕ್ಕೂ ಶಾಪ್ ಇಲ್ಲ, ಯಾವ ಕಾಫಿ ಶಾಪ್ ಕೂಡ ಇಲ್ಲ ಅಂತ ಬೇಜಾರು ಮಾಡಿಕೊಳ್ಳುವಷ್ಟರಲ್ಲಿ ನಮಗೆ ಧಾರವಾಡಲ್ಲಿ ಒಂದು ಲೈವ್ ಫೇಮಸ್ ಧಾರವಾಡ ಪೇಡಾದು ಶಾಪ್ ಸಿಕ್ತು. ಸೊ ಫೈನಲಿ ಖುಷಿ ಖುಷಿಯಿಂದ ಒಳಗಡೆ ಹೋದ್ವಿ. ನಾನು ಲೈವ್ ಫೇಮಸ್ ಧಾರವಾಡ ಪೇಡ ನೋಡಿ ನನಗೆ ನಮ್ಮ ಮೈಸೂರು ನೆನಪಾಯಿತು. ಇತ್ತೀಚೆಗೆ ರೀಸೆಂಟಾಗಿ ಮೈಸೂರಿಗೆ ವಿಸಿಟ್ ಮಾಡಿದಾಗ ಚಾಮುಂಡಿ ಬೆಟ್ಟದಿಂದ ಕೆಳಗಡೆ ಬರಬೇಕಾದ್ರೆ ಅಲ್ಲಿ ಕೂಡ live Mysore pak counter open ಮಾಡಿದ್ದಾರೆ. ಲಾಸ್ಟ್ ಟೈಮ್ ನಾವು ಅಲ್ಲಿ ಟೇಸ್ಟ್ ಮಾಡಿದ್ವಿ. ಬಟ್ ಇದನ್ನು ನೋಡಿದಾಗ ಆಲ್ಮೋಸ್ಟ್ ಅದೇ ಥರ ಇದೆಯಲ್ಲ ಅಂತ ಖುಷಿಯಾಗಿ ಒಳಗಡೆ ಹೋದೆ. ಆದರೆ ಇದು ಸಿಕ್ಕಾಪಟ್ಟೆ ದೊಡ್ಡದಿದೆ. ನಾನಲ್ಲಿ ಕುಂದ ಮತ್ತು ಪೇಡ ಮತ್ತು ಕರ್ದಂಟು ಎಲ್ಲನೂ ಲೈವಾಗಿ ಮಾಡ್ತಾಯಿದ್ರು. ಅದನ್ನು ನೋಡೋಕ್ಕೆ ಒಂಥರ ಚೆನ್ನಾಗಿ ಖುಷಿ ಅನ್ನಿಸ್ತಾಯಿತ್ತು. ಬಟ್ ಪ್ಲಸ್ ಅವ್ರು ಟೇಸ್ಟ್ಗೆ ಕೂಡ ಕೊಡ್ತಾಯಿದ್ರು. ಕುಂದ ಅಂತೂ ಟೇಸ್ಟ್ ಮಾಡಿದ್ವಿ, ಮೈ ಗಾಡ್, ಬಾಯಲ್ಲಿ ಕರ್ಗೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿದೆ. ಸೊ ಹಾಗೆ ಅಲ್ಲಿ ಸ್ವಲ್ಪ ರೆಸ್ಟ್ ಮಾಡ್ತಾ ನಾವು ಜ್ಯೂಸ್ ಕುಡಿದು ಸ್ವಲ್ಪ ರೆಸ್ಟ್ ಮಾಡಿ ರಿಲ್ಯಾಕ್ಸ್ ಮಾಡಿ ಆಮೇಲಿಂದ ನಾವು ಅಲ್ಲಿಂದ ಸ್ವಲ್ಪ ಪಾರ್ಸೆಲ್ ಕೂಡ ತಗೊಂಡು ಹೊರಟ್ವಿ.
ನಮ್ಮ ಬಗ್ಗೆ ಪರಿಚಯ ಮಾಡ್ಕೊಡ್ಬೇಕಾದ್ರೆ ಇನ್ನೊಂದು ವಿಷಯ ಏನು ಹೇಳಬೇಕಂದ್ರೆ, ನಾವು ಆಲ್ಮೋಸ್ಟ್ 6 ಇಯರ್ಸ್ ಪೂನಾದಲ್ಲೇ ಇದ್ದಿದ್ದು. ಸೊ ಅವಾಗ ನಾವು actually Poona to Mysore travel ಮಾಡಬೇಕಾದ್ರೆ ಬೈ ರೋಡ್ ಅಂದರೆ VRL travels use ಮಾಡ್ತಾ ಇದ್ವಿ ಅವಾಗ. ಸಿಕ್ಕಾಪಟ್ಟೆ ಒಳ್ಳೆ ಮೆಮೊರೀಸ್ ಇದೆ ನಮಗೆ ಪೂನಾದಲ್ಲಿ. Because ತುಂಬ 6 ವರ್ಷ ಅಂದರೆ ತುಂಬ ಲಾಂಗ್ ಪೀರಿಯಡ್ ಇದ್ದಿದ್ದು ಅಲ್ಲಿ. ಸೊ ಏನೇನು ಮೆಮೊರೀಸ್ ಇದೆ ನಿಮಗೆ ಪೂನಾ ಅಂದ ತಕ್ಷಣ?
ಪೂನಾ ಆ್ಯಕ್ಚುಲಿ ತುಂಬ ಮೆಮರೀಸ್ ಇದೆ. I think first ನಾವು ಪೂನಾಗೆ ಬಂದಿದ್ವಿ ಡೈರೆಕ್ಟ್ ಮೈಸೂರಿಂದ.
ಎಲ್ಲಿಗೆ ಬಂದಿದೆ ಹೇಳಿ ಪೂನಾಗೆ? 2015 June 1 correct ನಾವು ಪೂನಾ ರೀಚ್ ಆಗಿದ್ದು 2015.
ಕಾತ್ರಜ್. ಅದೇ ಕಾತ್ರಜಲ್ಲಿ ಬಂದಿರೋದು ನಾವು. ಕಾತ್ರಜಲ್ಲಿ ಸ್ವಲ್ಪ ದಿನ ಇದ್ದು ಮತ್ತೆ
ಹೌದು, ಸ್ವಲ್ಪ ದಿನ ಇದ್ವಿ. ಹೌದು
ಮತ್ತೆ ಇಂಜಿವಾಡಿಗೆ ಹೋಗಿದ್ವಿ.
ಹೌದು.
ಕೋಲ್ತೆ ಪಾಟೀಲ್ ಮಾರುಂಜಿಯಲ್ಲಿ. ಅಲ್ಲಿ ಒಂದು 2 ವರ್ಷ ಇದ್ದು ಆಮೇಲೆ ಅಲ್ಲಿಂದ ಮುಂದೆ ಹೋಗಿದ್ವು ನಾವು ಎಕ್ಸಾರ್ಬಿಯಾ ಅದು ಆ್ಯಕ್ಚುಲಿ ತುಂಬ ಒಳ್ಳೆ ಪ್ಲೇಸ್ ಇತ್ತು. ಎಕ್ಸಾರ್ಬಿಯಾದು ಮೆಮ್ರೀಸ್
ತುಂಬ ಚೆನ್ನಾಗಿತ್ತಲ್ಲ.
ಆ ಬೆಟ್ಟ, ಬಿಲ್ಡಿಂಗ್ಸ್, ಗ್ರೀನರಿ, ಸರೌಂಡಿಂಗ್, ಚಳಿಗಾಲದಲ್ಲಿ ಆ ಬರೋದು ಫಾಗ್ ಮನೆ ಮುಂದೆ, ಎಕ್ಸ್ಟ್ರಾ ಆರ್ಡಿನರಿ ಎಕ್ಸ್ಪೀರಿಯನ್ಸ್ ಇತ್ತು ಅದು.
ಆ್ಯಂಡ್ ಬ್ಯೂಟಿಫುಲ್ ಥಿಂಗ್ ಏನಂದರೆ, ನಮ್ಮ ಮನೆ ಮುಂದೆ ಯಾವುದೇ ಥರದ ಬಿಲ್ಡಿಂಗ್ಸ್ ಇರಲಿಲ್ಲ.
ಹ್ಞೂ
ಸೊ ಹಾಗಾಗಿ ಕ್ಲಬ್ ಹೌಸ್ ಇತ್ತು.
ಹ್ಞೂ
ಸೊ ಮಳೆ ಬಂದರೆ ಕೂಡ ಆ ರೋಡು ಎಷ್ಟು ಚೆನ್ನಾಗಿ ಅಲ್ಲಿ ಅಂದರೆ ಗಾರ್ಡನ್ ಮಾಡಿದ್ರಂದರೆ ಅಷ್ಟು ಬ್ಯೂಟಿಫುಲ್ ಅಂದರೆ ಬ್ಯೂಟಿಫುಲ್ ಇತ್ತು.
ಹ್ಞೂ
ನಾವು ಈವ್ನಿಂಗ್ ಟೈಮೆಲ್ಲ ಹೋಗಿ ಅಲ್ಲಿ ಕೂತ್ಕೊಳ್ಳೋದು, ಇವನ್ ರಾತ್ರಿ ಊಟ ಆದ್ಮೇಲೆ ಕೂಡ ಹೋಗಿ ಕೆಳಗಡೆ ಕೂತ್ಕೊಳ್ಳೋದೇ ಒಂದು ಮಜಾ ಬರ್ತೈತೆ ಅಲ್ಲಿ.
ಹ್ಞೂ ಪಿಕಾಕ್ಸ್ ಕೂಡ ಬರ್ತಾಯಿದ್ವು ಅಲ್ಲಿ ಮಳೆ ಟೈಮಲ್ಲಿ.
ಹೌದು. ಮತ್ತು ಆ ಫೆಸ್ಟಿವಲ್ಸ್ನ ತುಂಬ ಮಿಸ್ ಮಾಡ್ಕೋತೀವಲ್ವ, Specially Ganpati and Navratri.
Ganpati, Navratri.
I think Ganpati and Navratri best ಅಂದರೆ ಮಹಾರಾಷ್ಟ್ರಾಗೆ ಯಾರ್ಯಾರು ಎಲ್ಲ ನೋಡಿಲ್ಲ, ನಿಮ್ಮ ರಿಲೇಟಿವ್ಸ್ ಇದ್ದರೆ ಅಥವಾ ಯಾರಾದರೂ ಇದ್ದರೆ ಖಂಡಿತ ನೀವು ಮಹಾರಾಷ್ಟ್ರಾಗೆ ಬನ್ನಿ. ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಿದ್ರೇ ಅದು ಗೊತ್ತಾಗುತ್ತೆ. ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಗಣಪತಿ ಟೈಮ್ನಲ್ಲಿ. ಮತ್ತು ನವರಾತ್ರಿ ಟೈಮ್ನಲ್ಲೂ ಪ್ರತಿ ಸೊಸೈಟಿಲೂ ಅವರೇ ಆರ್ಗನೈಸ್ ಮಾಡ್ತಾರೆ. ಸೊ ಒಂದು ಡ್ರೆಸ್ ಕೋಡ್ ಆಯಾ ದಿನಕ್ಕೆ ಆಯಾ ಬೇರೆ ಬೇರೆ ಥರ ಕಲರ್ಸು ಸ್ಯಾರೀಸ್ ಎಲ್ಲ ಹಾಕೊಂಬರ್ಬೇಕಂತ ಗ್ರೂಪಲ್ಲಿ ಮೆಸೇಜಸ್ ಎಲ್ಲ ಬರುತ್ತೆ. ಸೊ ಸಿಕ್ಕಾಪಟ್ಟೆ 9 ದಿನ ಕಂಟಿನ್ಯೂಸ್ ಡ್ಯಾನ್ಸ್ ಇರುತ್ತೆ. ಲಾಸ್ಟ್ ಡೇ ಫುಡ್ಡೆಲ್ಲ ಇರುತ್ತೆ. ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. I think ತುಂಬ ಮಿಸ್ ಮಾಡ್ಕೋತೀನಿ ನಾನಂತೂ ಅದನ್ನು. ಇವಾಗ ಆಲ್ಮೋಸ್ಟ್ VRL service ನಾವು ಜಾಸ್ತಿ ಯೂಸ್ ಮಾಡ್ತಾ ಇದ್ದಿದ್ದು, ಸ್ಲೀಪರ್ ಬಸ್ಸಸ್ಸು.
ಹ್ಞೂ
ಸೊ ಅವಾಗ ಏನಾಗ್ತಾಯಿತ್ತು ಅಂದರೆ ನನಗೆ ಬಸ್ ಅಡ್ಜಸ್ಟ್ ಆಗ್ತಾ ಇರಲಿಲ್ಲ. ಆವಾಗ ನಾನು ಏನು ಮಾಡ್ತಾಯಿದ್ದೆ, VRL actually ತುಂಬ ಚೆನ್ನಾಗಿದೆ ಅಲ್ಲಮ್ಮ ಸರ್ವೀಸು.
ಹ್ಞೂ
ಎಷ್ಟು ಚೆನ್ನಾಗಿದೆ ಅಂತಂದರೆ ಅವ್ರು ನನಗೆ ಹೇಳ್ತಾಯಿದ್ರು, ಅಂದರೆ ವಿಜಯ್ ಸಂಕೇಶ್ವರ್ ಸರ್ದು ಒಂದು ವೀಕೆಂಡ್ ವಿತ್ ರಮೇಶ್ ಪ್ರೋಗ್ರಾಮ್ ಬರ್ತಾಯಿತ್ತು. ನಂಗೆ ಅಲ್ಲಿ ತನಕ ಆ ಬಸ್ಸಲ್ಲಿ ಅಷ್ಟು ಟೈಮ್ ಓಡಾಡಿದ್ರು ಕೂಡ ನಂಗೆ ಆ ಫೆಸಿಲಿಟಿ ಇದೆ ಅಂತ ಗೊತ್ತಿರಲಿಲ್ಲ. ನನಗೆ ಯಾವಾಗಲೂ ಅನ್ಸೋದು, ಅಲ್ಲ ಈ ಡ್ರೈವರ್ಗೆ ಏನಾದರೂ ನಿದ್ದೆ ಬಂದುಬಿಟ್ರೆ ಏನು ಮಾಡ್ತಾರೆ ಅಲ್ವಾ ಅಂತ.
ಹ್ಞೂ
ಆ ಥರದ್ದು ನಂಗೆ ಸ್ಟಾರ್ಟಿಂಗ್ ಅಲ್ಲ, ಅವಾಗ ನಂಗೆ ಸ್ವಲ್ಪ ಭಯ ಆಗ್ತಿತ್ತು. ಆವಾಗ ಅವ್ರು ಹೇಳಿದರು, ಅವರು ಏನೋ ಟೆಕ್ನಾಲಜಿ ಅಂದರೆ ಏನೋ ಹಾಕಿದಾರಂತೆ ಅಲ್ಲಿ, ಇನ್ ಕೇಸ್ ಡ್ರೈವರ್ಗೆ ನಿದ್ದೆ ಬಂದಿದೆ ಅಂತ ಅದು ಸೆನ್ಸ್ ಆದರೆ ಅದು ಅಲಾರ್ಮ್ ಥರ ಹೊಡ್ಕೊಳ್ಳುತ್ತಂತೆ. ಸೊ ದಟ್ ಅವ್ರಿಗೆ ಬೇಗ ಎಚ್ಚರ ಆಗಿ ನೀಟಾಗಿ ಡ್ರೈವ್ ಮಾಡ್ಬೋದು.
ಹ್ಞೂ ಹ್ಞೂ
ಹಾಗಾಗಿ ನಮ್ಮ VRLನಲ್ಲಿ ಟ್ರಾವೆಲ್ ಮಾಡೋ ಎಲ್ಲ ಪ್ಯಾಸೆಂಜರ್ಸ್ ಸೇಫಾಗಿ ಟ್ರಾವೆಲ್ ಮಾಡ್ಬೋದು ಅಂತ ಸರ್ ಒಂದ್ಸಲ ಹೇಳಿದರು. ಸೊ ಆವಾಗ ನಂಗೆ ಖುಷಿ ಆಯಿತು, ಓ ನಾವು ಎಷ್ಟು ವರ್ಷದಿಂದ ಇದು ಟ್ರಾವೆಲ್ಸ್ ಯೂಸ್ ಮಾಡ್ತಿದ್ದೀವಿ ಅಂತ. ಸೊ ಆಮೇಲೆ ಏನಾಗ್ತಿತ್ತು, ಡ್ರೈವರ್ ರೆಗ್ಯುಲರ್ ಅಂದರೆ 6 ವರ್ಷ ಪೂನಾ ಟು ಮೈಸೂರು ಓಡಾಡಿದ್ರು ಕೂಡ ಅಂದರೆ ಏನು 20-25 ಟೈಮ್ಸ್ ಬೈ ರೋಡ್ ಹೋಗಿರ್ಬೋದು. ಬಟ್ ಪ್ರಾಬ್ಲಮ್ ಏನಂದರೆ ಸ್ಲೀಪರ್ ಇದ್ದಿದ್ದರಿಂದ ಮಲ್ಕೊಂಡು ಬಿಡ್ತಾಯಿದ್ವಿ, ಎಂಜಾಯ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಬಟ್ ನನಗೆ ಬಸ್ ಹಿಡಿಸ್ತಾ ಇರಲಿಲ್ಲ. ನಾನು ತುಂಬ ಸಲ ಏನು ಮಾಡ್ತಾಯಿದ್ದೆ, 4:30 ಕರೆಕ್ಟು ನೀವು ಬುಕ್ ಮಾಡ್ತಾ ಇದ್ದಿದ್ದು ಅದೇ 4:30 ಪುನಾಯಿಂದ ಬಸ್ ಹೊರಡ್ತಾ ಇತ್ತು.
ಹ್ಞೂ.
ಸೊ ಎಲ್ಲಿ ಬರ್ತಾ ಇದ್ದಿದ್ದು ನಾವು ಆ ಕಡೆ
ವಾಕಡ್ ಬ್ರಿಡ್ಜ್.
ವಾಕಡ್ ಬ್ರಿಡ್ಜ್ ಹತ್ರ ಬಂದು ಬಸ್ ಹತ್ಕೋತಾ ಇದ್ದಿದ್ದು. ಸೊ ನಾನೇನು ಮಾಡ್ತಾಯಿದ್ದೆ, ಡ್ರೈವರ್ ಹತ್ರ ಬಂದು ಕುತ್ಕೋತಾ ಇದ್ದೆ. ಸರ್ ನಂಗೆ ಆಗಲ್ಲ ಪ್ಲೀಸ್, ನಾನು ಫ್ರಂಟ್ ಬಂದು ಕುತ್ಕೋತೀನಿ ಅಂತ.
ಹ್ಞೂ
ಅವ್ರು ಹೇಳ್ತಾಯಿದ್ರು, ಮ್ಯಾಮ್ ಕ್ಯಾಮ್ರಾ ಇರುತ್ತೆ, ಆ ಥರದ್ದೆಲ್ಲ ಅಲೋಡ್ ಇರಲ್ಲ ಅಂತ. ನಾನು ಹೇಳ್ದೆ, ಇಲ್ಲ ನನಗಂತೂ ಒಳಗಡೆ ಕೂರೋಕ್ಕಾಗಲ್ಲ ಅಂತ. Because ಅದು AC smell ನನಗೆ ಮೊದಲಿಂದನೂ ನನಗೆ ಅಡ್ಜಸ್ಟ್ ಆಗ್ತಾ ಇರಲಿಲ್ಲ. ಸೊ ಒಂದ್ಸಲ ಏನು ಮಾಡಿದೆ ನಾನು, ಆಲ್ಮೋಸ್ಟ್ ಮ್ಯಾಕ್ಸಿಮಮ್ ಅಂದರೆ 4 o'clock start ಮಾಡಿದರೆ ರಾತ್ರಿ 4 ಗಂಟೆ ತನಕನೂ ನಾನು ಆಲ್ಮೋಸ್ಟ್ ಎದ್ದಿದ್ದೆ. ಸೊ ಅವಾಗ ಬೆಳಗಾಂ ರೀಚ್ ಆದಾಗ ಅವ್ರು ಏನು ಮಾಡಿದ್ರು ಅಂದರೆ ನನ್ಗೆ ತೋರಿಸ್ತಾ ಇದ್ರು. ನಾನು ತುಂಬ ಡ್ರೈವರ್ಸ್ ಜೊತೆ ಟ್ರಾವೆಲ್ ಮಾಡಿದ್ದೀನಿ. ನೀವು ಬರ್ತಾ ಇರಲಿಲ್ಲ ಅಲ್ಲ, ನೀವು ಒಂದೊಂದು ಸಲ ಬರೋಕ್ಕಾಗ್ತಿರ್ಲಿಲ್ಲ ಜೊತೇಲಿ, ಆಮೇಲೆ ಬರ್ತಾಯಿದ್ರಿ.
ಹ್ಞೂ.
ಅವ್ರು ನಂಗೆ ತೋರಿಸ್ತಾ ಇದ್ರು, ಮೇಡಮ್ ನೋಡಿ ಇದೇ ವಿಧಾನಸೌಧ ಬೆಳಗಾಮ್ದು ಅಂತ. ನೋಡಿ ನಾನು ನಿಮಗೆ ಕೂಡ ತೋರಿಸ್ತೀನಿ. ಅಂದರೆ we reached Belgaum.
ಇಲ್ಲಿಂದ ನೋಡಿ.
ಏ ಕರೆಕ್ಟ್ ಕಾಣಿಸ್ತಾ ಇದೆ ಅಲ್ಲ?
ಹ್ಞೂ, ಹತ್ರದಿಂದ ಕ್ಲಿಯರ್ ಕಾಣ್ತಾಯಿದೆ ಇಲ್ಲಿ.
ಇಲ್ಲಿ ನೋಡಿ, ಟೋಲ್ ರೋಡ್ ಎಂಡ್ ಅಂತೆ. ಮತ್ತೆ ಈಗ ಎಲ್ಲಿ ಕನೆಕ್ಟ್ ಆಗ್ಬೋದು ಇದು?
ಏನಿಲ್ಲ, ಇದೆ ಸೇಮ್ ರೂಟು.
ಬೆಳಗಾಂನಲ್ಲಿ ಈಗ ಕ್ಲೋಸ್ ಆಯಿತು ಟೋಲ್ ಅಲ್ಲ,
ಮುಂದೆ ಟೋಲ್ ಇಸ್ಕೊಳ್ಳಲ್ಲ.
ನೋಡೋಣ. ಬಟ್ ಇಲ್ಲಿ ರೋಡ್ ಹೇಗಿದೆ ಅನ್ನೋದೇ ಇಂಪಾರ್ಟೆಂಟ್ ಅಲ್ಲ after Belgaum.
No toll no road.
ಹೌದಾ, ನೋಡೋಣ. ಬಟ್ ಒಂದು ಖುಷಿಯಾಗಿದೆ ಏನು ಗೊತ್ತಾ, ಟ್ರಾಫಿಕ್ ಇರಲಿಲ್ಲ ನಾವು ಬಂದಿದ್ದು ಎಲ್ಲೂ ರೋಡಲ್ಲಿ. ಇದು ಬೆಳಗಾಂ ಆದಮೇಲೆ ಇಲ್ಲಿ ರೋಡ್ ಕೆಲಸಗಳು ನಡೀತಾ ಇದೆ. ಮೇ ಬಿ ಇದು ಆದಮೇಲೆ ಮತ್ತೆ ಟೋಲ್ ಶುರು ಆಗುತ್ತೆ ಅಂತ ಅನ್ಸುತ್ತೆ. ಬಟ್ ಅಟ್ ಪ್ರೆಸೆಂಟ್ ಇಲ್ಲ ಅಲ್ಲ ಚಿನ್ನು?
ಹೌದು.
I think ತುಂಬ ದೂರ ನಡೀತಾ ಇದೆ ಅಲ್ಲ ಕೆಲಸ, ದೂರ ತನಕ.
In 400 meters, slight right toward National Highway 48.
ಎಷ್ಟು ಉದ್ದ ಇದೆಯಮ್ಮ ನ್ಯಾಷನಲ್ ಹೈವೇ 48.
ತುಂಬ ಚೆನ್ನಾಗಂದ್ರೆ ಬ್ಯಾಂಗ್ಳೂರಿಂದ ಹುಬ್ಳಿ ತನಕ ಹೇಳ್ಬೋದು, ತುಂಬ ಚೆನ್ನಾಗಿದೆ ರೋಡ್, ಕಂಫರ್ಟೇಬಲ್ ಡ್ರೈವ್ ಮಾಡ್ಬೋದು. ಬಟ್ ಆಫ್ಟರ್ that construction ನಡೀತಾ ಇದೆ, you will get little tired because ತುಂಬ ಡೈವರ್ಷನ್ಸ್ ಇದೆ, ಡಸ್ಟ್ ಇದೆ. ಅದರಿಂದ ಅದಾದಮೇಲೆ ಕೋಲ್ಹಾಪುರ್ ಬಂದ್ವಿ. ಬಟ್ ಲಕಿಲಿ ನಮಗೆ ತುಂಬ ಚೆನ್ನಾಗಿ ಅಕಾಮಿಡೇಷನ್ ಸಿಕ್ಕಿದೆ. ಇದು ವಿಶ್ವ ಪಂಡರಿ ಅಂತ, ಇದು ಒಂದು ಸಂಸ್ಥಾನ. ಸೊ ತುಂಬ ಕಡಿಮೆ ಪ್ರೈಸಲ್ಲಿ ಅಕಾಮಿಡೇಷನ್ ಕೊಡ್ತಾರೆ.
ನಾವು ಬೆಳಗ್ಗೆ ದರ್ಶನ ಮುಗಿಸಿ ಮಹಾಲಕ್ಷ್ಮಿ ಟೆಂಪಲ್ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ.
ಆ್ಯಕ್ಚುಲಿ ಸೊ
ಆ್ಯಕ್ಚುಲಿ ಇದು ಮಹಾನ್ ಶಕ್ತಿಪೀಠಗಳು ಮಹಾಲಕ್ಷ್ಮಿದು ಅಂತ ಕರೀತಾರಲ್ಲ, ಅದರಲ್ಲಿ 18ನೇ ಸ್ಥಾನ ಪಡ್ಕೊಂಡಿರುವಂಥದ್ದು. ತುಂಬ ಜನಕ್ಕೆ ಗೊತ್ತಿರುತ್ತೆ ಕೋಲ್ಹಾಪುರ್ ಮಹಾಲಕ್ಷ್ಮಿ ಟೆಂಪಲ್ ಸಾಕಷ್ಟು ಫೇಮಸ್ ಇದೆ. ಸಾಕಷ್ಟು ಜನ ಇಲ್ಲಿಗೆ ಬೇರೆ ಬೇರೆ ಕಡೆಯಿಂದ ಎಲ್ಲರೂ ಮಹಾಲಕ್ಷ್ಮಿ ದರ್ಶನ ಮಾಡಲಿಕ್ಕೆ ಬರ್ತಾರೆ. ಸೊ ನಾವು ಕೂಡ ಬೆಳಗ್ಗೆ ದರ್ಶನ ಮಾಡಿ ಹೊರಡೋಣ ಮುಂಬೈಗೆ ಅಂತ ಅಂದ್ಕೊಂಡಿದ್ದೀವಿ. ಸೊ ಆ್ಯಕ್ಚುಲಿ ಅಂದ್ಕೊಂಡಿರಲಿಲ್ಲ, ಬಟ್ it was sudden ಒಂಥರ ಪ್ಲ್ಯಾನ್ ಥರನೇ ಆಯಿತು. We are blessed, ಆ ತಾಯಿನೇ ಕರ್ಸ್ಕೋತಿದ್ದಾರೆ ಅಂತ ನಾವು ಅನ್ಕೋತೀವಿ ಆ್ಯಕ್ಚುಲಿ ಅಲ್ಲ, ಇಮ್ಯಾಜಿನ್ ಕೂಡ ಅನ್ಕೊಂಡಿರ್ಲಿಲ್ಲ.
ಆ್ಯಕ್ಚುಲ್ ಪ್ಲಾನ್ ಇರಲಿಲ್ಲ, ಬಟ್ ಅಮ್ಮ ಹೇಳಿದರು <laughs> ಫೋನ್ ಮಾಡಿ, ಸಡನ್ಲಿ ಅವ್ರಿಗೆ ಫೋನ್ ಮಾಡಿ.
ಹೌದು, ಅಮ್ಮ ಅಂದರೆ ನನ್ನ ಅಮ್ಮ ಅಲ್ಲ, ಆ್ಯಕ್ಚುಲಿ ನನ್ನ ತುಂಬ ಕ್ಲೋಸ್ ಫ್ರೆಂಡ್, ಅವ್ರನ್ನ ನನ್ನ ಅಮ್ಮ ಅಂತ ಕರಿತೀನಿ. ಸೊ ಅವರು ಆ್ಯಕ್ಚುಲಿ ಬೆಳಗಾಂನಲ್ಲಿದ್ದಾರೆ. ಅವರಿಗೆ ನಾನು ಫೋನ್ ಮಾಡಿದ್ದೆ, ನಾನು ಬೆಳಗಾಂ ಬಂದಿದ್ದೀನಿ ಅಂತ. ಅವಾಗ ಅವ್ರು ನನಗೆ ಹೇಳಿದರು ಕೋಲ್ಹಾಪುರಲ್ಲಿ ಮಹಾಲಕ್ಷ್ಮಿ ಅಂಬಾ ಭವಾನಿ ಟೆಂಪಲ್ ಇದೆ, ಸೊ ವಿಸಿಟ್ ಮಾಡಿ ಹೋಗು ವಿದ್ಯಾ ಅಂತ. So then we decided. Actually ನಾವು ಕೂಡ ತುಂಬ ಟಯರ್ಡ್ ಆಗಿದ್ವಿ. ತುಂಬ ರೋಡ್ ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ. ಆ ಹಸ್ಬೆಂಡ್ ಹೇಳ್ದಂಗೆ Hubli to Dharwad actually road repair ನಡೀತಿರೋದ್ರಿಂದ ನೀವು ತುಂಬ ಸ್ವಲ್ಪ ಕೇರ್ ಅಂದರೆ ಯೋಚನೆ ಮಾಡ್ಕೊಂಡು ಬರಬೇಕಾಗತ್ತೆ. ಜೊತೆಗೆ even Bangalore to Belgaum to Kolhapur ಏನಿದೆ ಟಿಲ್ ಅಲ್ಲಿ ತನಕನೂ ಕೆಲಸ ನಡೀತಾನೇ ಇದೆ. ಆಮೇಲೆ ಗೂಗಲ್ ಇನ್ ಕೇಸ್ ನೀವು ಯಾರಾದರೂ ಬರ್ತಾಯಿದ್ರು ಕೂಡ ಗೂಗಲ್ ಮ್ಯಾಪ್ ಏನಿದೆ ಅದನ್ನು ಆಲ್ಮೋಸ್ಟ್ ನಂಬಕ್ಕೆ ಹೋಗ್ಬೇಡಿ. ಅಂದರೆ ನಂಬಕ್ಕೆ ಹೋಗ್ಬೇಡಿ ಅಂತಂದರೆ NH 48 highway ಏನಿದೆ ಅದೇ ರೂಟಲ್ಲಿ ಸರ್ವಿಸ್ ರೂಟಲ್ಲೇ ರೋಡಲ್ಲೇ ಬಂದುಬಿಡಿ. ಅದು ಇನ್ನೇನಾದರೂ ಬೇರೆ ಹಳ್ಳಿಗಳ ರೂಟ್ ಏನಾದರೂ ತೋರಿಸಿದ್ರೆ ಅದನ್ನೆಲ್ಲ ನೀಟಾಗಿ ಕನ್ಫರ್ಮ್ ಮಾಡಿಕೊಂಡು ಆ ಕಡೆ ಎಲ್ಲ ಹೋಗೋಕೆ ಹೋಗ್ಬೇಡಿ. Because ನಾವು ಆಲ್ಮೋಸ್ಟ್ ಒಂದು 10 ಕಿಲೋಮೀಟ್ರ್ ಸ್ವಲ್ಪ ಈಸಿ ಆಗಬಹುದೇನೋ, ಈ ಕಡೆ ರೂಟ್ ತೋರಿಸ್ತಿದೆಯಲ್ಲ, ಈ ಕಡೆ ಎಲ್ಲ ರೋಡ್ ರಿಪೇರ್ ನಡೀತಿದೆ ಅಂತ ಹೋದ್ವಿ. ಬಟ್ ಅಲ್ಲಿ ಲೋಕಲೈಟ್ಸ್ನ ವಿಚಾರಿಸಿದಾಗ ನಮಗೆ ಗೊತ್ತಾಯಿತು ಇದು ಆ್ಯಕ್ಚುಲಿ ತುಂಬ ಇನ್ನೂ ರೋಡ್ ಖರಾಬ್ ಇದೆ ಅಂತ. So again we came back to main highway ಅಲ್ಲ.
ಹೌದು,
ಸೊ ಮತ್ತೆ ನಾವು ಅಲ್ಲಿಂದ ಕೋಲ್ಹಾಪುರ್ ಬಂದು ಈಗ ಜಸ್ಟ್ ಹೊರಗಡೆ ಊಟ ಮಾಡಿಕೊಂಡು ಬ್ಲೆಸ್ಡ್, ತುಂಬ ಚೆನ್ನಾಗಿ ರೂಮ್ ಸಿಕ್ಕಿದೆ. So room details, Kolhapur temple ಬಗ್ಗೆ ಅದು ಒಂದು ಸೆಪ್ರೇಟ್ ವಿಡಿಯೋ ಬರುತ್ತೆ ಖಂಡಿತ. ಈ ರೂಮ್ಸ್ ಬಗ್ಗೆ ಎಲ್ಲ ತುಂಬ ಡೀಟೇಲ್ಸ್ ಆ ವಿಡಿಯೋದಲ್ಲಿ ನಿಮಗೆ ಕೊಡ್ತೀನಿ. ಜಸ್ಟ್ 700 ರುಪೀಸ್ಗೆ ಇಷ್ಟೊಂದು ಬ್ಯೂಟಿಫುಲ್ಲಾಗಿ ಚೆನ್ನಾಗಿ ರೂಮ್ ಇದೆ. ಸೊ ಆ ಡೀಟೇಲ್ಸ್ ಎಲ್ಲ ನೀವು ಮುಂದಿನ ವೀಡಿಯೋಸಲ್ಲಿ ನಾನು ಹಾಕ್ತೀನಿ, ನೀವು ನೋಡಬಹುದು. ಸೊ ನೆಕ್ಸ್ಟ್ ಎಲ್ಲಿ ಹೇಗೆ ಟ್ರಾವೆಲ್ ಮಾಡ್ತೀವಿ ಮುಂಬೈ ತನಕ ಅನ್ನೋ ಎಲ್ಲ ಡೀಟೇಲ್ಸನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ತುಂಬ ಟಯರ್ಡ್ ಆಗಿದ್ದೀವಿ ಆಲ್ರೆಡಿ, ಆಲ್ಮೋಸ್ಟ್ 10 o'clock ಆಗಿದೆ.
I am almost train ನಾವು.
ಯಾ, ಮತ್ತೆ ಬೆಳಗ್ಗೆ ಸಿಗ್ತೀವಿ. Bye, good night.